ನಮ್ ಬೆಂಗಳೂರಿಗಿಂತ ಚಿಕ್ಕದಿರೋ ಒಂದು ದೇಶ ಜಗತ್ತಲ್ಲೇ ಎಲ್ಲ ದೇಶಗಳಿಗಿಂತ ಫಾಸ್ಟ್ ಆಗಿ ಗ್ರೋ ಆಗ್ತಿದೆ. ಕೇವಲ ಎಂಟು ಲಕ್ಷ ಜನಸಂಖ್ಯೆ ಇರುವಂತ ಗಯಾನ ಅನ್ನೋ ಒಂದು ದೇಶದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಕ್ರೂಡ್ ಆಯಿಲ್ ಇರೋದು ಗೊತ್ತಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವರು ಆ ಕ್ರೂಡ್ ಆಯಿಲ್ ನ ಹೊರತೆಗೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಈ ದೇಶದ ಹಣೆ ಬರಹನೇ ಚೇಂಜ್ ಆಗುತ್ತೆ. ಏನಂದ್ರೆ, ಸಿಕ್ಕಿದಂತ ಕ್ರೂಡ್ ಆಯಿಲ್ ನ ಎಕ್ಸ್ಪೋರ್ಟ್ ಮಾಡಿ ಮಾಡಿ ಈ ದೇಶ ಎಷ್ಟು ಗ್ರೋ ಆಗುತ್ತೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ಮೂರು ಪರ್ಸೆಂಟು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ಮೂರು ಪರ್ಸೆಂಟು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ಮೂರು percent G D P growth ಆಗ್ತಾ ಹೋಗುತ್ತೆ. ಜಗತ್ತಲ್ಲಿ ಯಾವುದೇ ದೇಶ ಕೂಡ ಇಷ್ಟು ಫಾಸ್ಟ್ ಆಗಿ ಗ್ರೋತ್ ಆಗಿಲ್ಲ. ಎಮರ್ಜಿಂಗ್ ಕಂಟ್ರಿ ಆಗಿರೋ ನಮ್ಮ ದೇಶನೇ ಏಳರಿಂದ ಎಂಟು ಪರ್ಸೆಂಟ್ ಗ್ರೋತ್ ಆಗೋಷ್ಟ್ರಲ್ಲಿ ಸುಸ್ತಾಗುತ್ತೆ. ಬರೀ ಜಿ ಡಿ ಪಿ ಮಾತ್ರ ಗ್ರೋ ಆಗದೇನೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿನ ಜನಗಳ G D P per capita ಕೂಡ ಗ್ರೋ ಆಗುತ್ತೆ. ಐದು ಲಕ್ಷ ಇದ್ದಂತ G D P per capita ಬರೋಬ್ಬರಿ ಇಪ್ಪತ್ತಾರು ಲಕ್ಷದವರೆಗೂ ಹೋಗುತ್ತೆ, ಅದು ಕೂಡ ಕೇವಲ ಐದೇ ವರ್ಷದಲ್ಲಿ. ಈ ದೇಶ ಇದೇ ರೀತಿ ಗ್ರೋ ಆಗ್ತಾ ಹೋದ್ರೆ ಎರಡ್ ಸಾವಿರದ ಮೂವತ್ತು ಬರೋಷ್ಟರಲ್ಲಿ top twenty oil producing nations ಅಲ್ಲಿ ಇದು ಕೂಡ ಒಂದಾಗುತ್ತೆ ಅಂತ I M F report ಕೊಟ್ಟಿದೆ. ಕೇವಲ ನಲವತ್ತೈದು ಸಾವಿರ ಕೋಟಿ ಜಿ ಡಿ ಪಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರೋಷ್ಟರಲ್ಲಿ ಎರಡು ಪಾಯಿಂಟ್ ಒಂದು ಲಕ್ಷ ಕೋಟಿ ಜಿ ಡಿ ಪಿ ಗ್ರೋ ಆಗೋ ಮೂಲಕ ಈ ದೇಶ highest G D P growth ಹೊಂದಿರೋ ನಂಬರ್ ಒನ್ ದೇಶ ಆಗಿದೆ. ಈ ವಿಷಯ ನಿಮಗೆ ಗೊತ್ತಿತ್ತಾ?